Like, comment, share, subscribe. ಇವತ್ತಿನ ರೆಸಿಪಿ ಚೌಳಿಕಾಯಿ ಪಲ್ಯ. ಗ್ಯಾಸ್ ಮ್ಯಾಗ ಹಂಚಿಡೋಣ. ಚೌಳಿಕಾಯಿ ಕ್ಲೀನಾಗಿ ತೊಳ್ಕೊಳ್ಳೋಣ, ಕಟ್ ಮಾಡಿಟ್ಟಿದ್ದು. ಹಂಚು ಕೈದಿರ್ತದ. ತೊಳೆದ ನಂತರ ಚೌಳಿಕಾಯಿ ಗ್ಯಾಸ್ ಹಂಚ್ ಮ್ಯಾಗ ಹಾಕ್ಕೊಳ್ಳೋದು. ಸ್ವಲ್ಪ ನೀರೆಲ್ಲ ಒತ್ತಿಗೆ ಹಿಂಡಿ ಹಾಕಬೇಕು. ಈಗ ಚೌಳಿಕಾಯಿ ಚೆನ್ನಾಗಿ ಹುರಿಬೇಕು. ಚೌಳಿಕಾಯಿ ಹಾಗೆ ಹುರ್ಕೋತಿರ್ಬೇಕು. ಸ್ವಲ್ಪ ಅರ್ಧ ಹುರಿದ ನಂತರ ಸ್ವಲ್ಪ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿ ಮತ್ತು ಸರಿಯಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ಚೆಂದಾಗಿ ಹುರಿಬೇಕು, ಭಾಳ ಕಪ್ಪಾಗಿನೂ ಹುರಿಯೋದಿಲ್ಲ ಚೌಳಿಕಾಯಿ. ಭಾಳ ಟೇಸ್ಟಾಗಿರ್ತದೆ ಇದು. ಹಸಿಮೆಣ್ಸಿನ್ಕಾಯಿ ಮಾಡ್ತಾ ಇರೋದು ನಾವು. ಈಗ ಹುರಿದವ ಚೌಳಿಕಾಯಿ ತೊಳ್ ತೆಕ್ಯಾನ ಹಂಚಿನಂದು ಹಸಿಮೆಣಸಿನ್ಕಾಯಿ ಸ್ವಲ್ಪ ತರಿ ತರಿಯಾಗಿ ಮಿಕ್ಸಿಗೆ ಹಾಕ್ಕೋಬೇಕು. ಭಾಳ ಸಣ್ಣ ಮಾಡೋದಿಲ್ಲ. ಉಳ್ಳಾಗಡ್ಡಿ, ಟೊಮಾಟೊ, ಹಸಿಮೆಣಸಿನ್ಕಾಯಿ ಪೇಸ್ಟ, ಶೇಂಗದ ಪುಡಿ, ಚೌಳಿಕಾಯಿ. ಸ್ವಲ್ಪ ಎಣ್ಣೆ ಹಾಕ್ಬೇಕು ಕಡಾಯಿದಾಗ. ಒಂದು ಎರಡು ಸ್ಪೂನ್, ನಮ್ಗೆ ರುಚಿಗೆ ತಕ್ಕಷ್ಟು ಎಷ್ಟು ಬೇಕು ಅಷ್ಟು ಹಾಕ್ಕೋಬೇಕು. ಎಣ್ಣೆ ಹಾಕೊಂಡ ನಂತರ ಸ್ವಲ್ಪ ಎಣ್ಣೆ ಕಾಯ್ಲಿ. ಎಣ್ಣೆ ಬಿಸಿ ಆದ ನಂತರ ಸ್ವಲ್ಪ ಈರುಳ್ಳಿ ಹಾಕ್ಕೋಬೇಕು. ಈರುಳ್ಳಿ ಹಾಕಿ ಸ್ವಲ್ಪ ಬ್ರೌನ್ ಕಲರ್ ಆಗತ್ತನ ಎಣ್ಣೆಗೆ ತಿರುವಾಡ್ಬೇಕು ಉಳ್ಳಾಗಡ್ಡಿ. ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಆಮೇಲೆ ಕರಿಬೇವು ಹಾಕಬೇಕು. ಕರಿಬೇವು ಹಾಕಿದ್ರೆ ಅಡುಗೆ ಟೇಸ್ಟೇ ಬೇರೆ ಬರ್ತದೆ. ಆಮೇಲೆ ಟೊಮಾಟೊ ಟೊಮ್ಯಾಟೊ ಸ್ವಲ್ಪ ಮೆತ್ತಗಾಗಬೇಕು. ಒಂದು ಎರಡು ಮೂರು ನಿಮಿಷದಾಗ ಟೊಮಾಟೊನು ಮೆತ್ತಗಾಗ್ತದೆ. ಸ್ವಲ್ಪ ಅರಿಶಿನ, ಅರಿಶಿನ ಹಾಕಿ ಮಿಕ್ಸ್ ಮಾಡಬೇಕು. ಆಮೇಲೆ ಹಸಿ ಖಾರ ಹಾಕಬೇಕು. ಹಸಿ ಖಾರ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಚಪಾತಿ, ರೊಟ್ಟಿ ಇದ್ರೊಳಗೂ ಟೇಸ್ಟ್ ಸಾಫ್ಟಾಗಿರ್ತದೆ. ಚೌಳಿಕಾಯಿ ಹಾಕಿದ ನಂತರ ಸಾಫ್ಟ್ ಆಗುತ್ತೆ. ಚೌಳಿಕಾಯಿ ಹಾಕಿದ ನಂತರ ಎಲ್ಲ ಮಸಾಲೆ ಮಿಕ್ಸ್ ಮಾಡ್ತೀವಿ. ಮಿಕ್ಸ್ ಮಾಡಿದ ನಂತರ ಬ್ಯಾಡ, ಸ್ವಲ್ಪ ಸ್ವಲ್ಪ ಸರಿಯಾಗಿ ಮಿಕ್ಸ್ ಮಾಡಿದ ನಂತರ ಶೇಂಗದ ಪೌಡ್ರ್ ಹಾಕ್ಬೇಕು. ನೋಡ್ಕೊಂಡು ಹಾಕ್ರಿ, ನಿಮ್ಗೆ ಎಷ್ಟು ಬೇಕು ಅಷ್ಟು. ಚಂದ ಮಿಕ್ಸ್ ಮಾಡ್ಕೊಳ್ಳೋದು. ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ರೊಟ್ಟಿ ಚಪಾತಿ ಯಾವ ರೊಟ್ಟಿ ಒಳಗೂ ಟೇಸ್ಟಾಗಿರ್ತದೆ. ಸ್ವಲ್ಪ ಗ್ಯಾಸ್ ಸಣ್ಣ ಮಾಡಿ ನೀರು ಹಚ್ಕೊಂಡು ಹಾಕ್ಬೇಕು. ಮಿಕ್ಸ್ ಮಾಡ್ಕೊಳ್ಳೋದು. ಸರಿಯಾಗಿ ಮಿಕ್ಸ್ ಮಾಡ್ಕೊಂಡು ಸರಿಯಾಗಿ ಮಿಕ್ಸ್ ಮಾಡ್ಕೊಂಡು ಗ್ಯಾಸ್ ಆಫ್ ಮಾಡಿ. ಸಖತ್ತಾಗಿ ಚೌಳಿಕಾಯಿ ಪಲ್ಯ.